om shanti. ವಾಣಿ ಡೇಟು 3-8-2025. ಪ್ರಾತಃ ಮುರಳಿ. om shanti. ಅವ್ಯಕ್ತ ಬಾಪ್ದಾದಾ ರಿವೈಸ್ಡ್ ವಾಣಿ 28-3-2020. ವಿಶ್ವದ ಆತ್ಮಗಳನ್ನು ದುಃಖದಿಂದ ಬಿಡಿಸಲು ಮನಸಾ ಸೇವೆಯನ್ನು ಹೆಚ್ಚಿಸಿ ಸಂಪನ್ನ ಮತ್ತು ಸಂಪೂರ್ಣರಾಗಿ. ವರದಾನ: ಸತ್ಯವಾದ ಸ್ವಚ್ಛವಾದ ಹೃದಯದ ಆಧಾರದಿಂದ ನಂಬರ್ 1 ತೆಗೆದುಕೊಳ್ಳುವಂತಹ ದಿಲಾರಾಮ್ ಪಸಂದ್ ಭವ. ದಿಲಾರಾಮ್ ತಂದೆಗೆ ಸತ್ಯ ಹೃದಯವುಳ್ಳಂತಹ ಮಕ್ಕಳೇ ಇಷ್ಟವಾಗುತ್ತಾರೆ. ಪ್ರಾಪಂಚಿಕ ಬುದ್ಧಿ ಇಲ್ಲದೆ ಇದ್ದರೂ ಪರವಾಗಿಲ್ಲ, ಆದರೆ ಸತ್ಯವಾದ ಸ್ವಚ್ಛ ಹೃದಯವುಳ್ಳವರಾಗಿದ್ದಾರೆ, ನಂಬರ್ 1 ಪಡೆದುಕೊಳ್ಳುತ್ತಾರೆ. ಏಕೆಂದರೆ ತಂದೆ ಇಷ್ಟು ವಿಶಾಲ ಬುದ್ಧಿಯನ್ನು ಕೊಟ್ಟು ಬಿಡುತ್ತಾರೆ. ಆದ್ದರಿಂದ ರಚಯಿತನನ್ನು ತಿಳಿಯುವುದರಿಂದ ಹಿಡಿದು ರಚನೆಯ ಆದಿ ಮಧ್ಯ ಅಂತ್ಯದ ಜ್ಞಾನವನ್ನು ತಿಳಿದು ಬಿಡುತ್ತಾರೆ. ಆದ್ದರಿಂದ ಸತ್ಯ ಸ್ವಚ್ಛ ಹೃದಯದ ಆಧಾರದಿಂದಲೇ ನಂಬರ್ ತಯಾರಾಗುತ್ತದೆ, ಸೇವೆಯ ಆಧಾರದಿಂದ ಅಲ್ಲ. ಸತ್ಯ ಹೃದಯದವರ ಸೇವೆಯ ಪ್ರಭಾವ ಹೃದಯದವರೆಗೆ ಮುಟ್ಟುತ್ತದೆ. ಬುದ್ಧಿಯುಳ್ಳವರು ಹೆಸರು ಸಂಪಾದಿಸುತ್ತಾರೆ ಮತ್ತು ಹೃದಯವಂತರು ಪ್ರಪಂಚವನ್ನು ಸಂಪಾದಿಸುತ್ತಾರೆ. ಸ್ಲೋಗನ್: ಸರ್ವರ ಪ್ರತಿ ಶುಭ ಚಿಂತನೆ ಮತ್ತು ಶುಭ ಕಾಮನೆ ಇಡುವಂತಹದೇ ಸತ್ಯ ಪರೋಪಕಾರವಾಗಿದೆ. ಯಾವ ಮಕ್ಕಳು ಪರಮಾತ್ಮನ ಪ್ರೀತಿಯಲ್ಲಿ ಸದಾ ಲವಲೀನರಾಗುತ್ತಾರೆ, ಕಳೆದು ಹೋಗಿರುತ್ತಾರೆ, ಅವರ ಹೊಳಪು ಅನುಭೂತಿಯ ಕಿರಣಗಳು ಬಹಳ ಶಕ್ತಿಶಾಲಿಯಾಗಿರುತ್ತವೆ. ಯಾವುದೇ ಸಮಸ್ಯೆ ಸಮೀಪ ಬರುವುದು ದೂರ, ಆದರೆ ಕಣ್ಣು ಎತ್ತಿ ನೋಡಲು ಸಹ ಸಾಧ್ಯವಿಲ್ಲ. ಅವರಿಗೆ ಎಂದೂ ಯಾವುದೇ ಪ್ರಕಾರದ ಕಷ್ಟವಾಗುವುದಿಲ್ಲ.